ರಡ್ಡನೇ ಅಂಚ ರಡ್ಡು ಗುತ್ತು ನಾಲ್ ಬಾರಿಕೆ ಪದ್ರಾಡು ರೂಪದಲ್ಲಿ ದುಂಬು ಪೂರ ಮಂತ್ರ ಇತ್ತೇನೆ. ಅಂಚ ಮೂಡ ಹತ್ತು ವರ್ಷ ಪಡ್ಡ ಯಾರ ತನ್ನ ಕಂಜಿಗಾರನ ವಾಣಿ ಮನ್ಪುನ ಜಾಗೆಡ್ ಏನಿಗೆ ಸತ್ಯಲ ನಿಲವತ್ತು ನಂಗೆ ಗೊತ್ತಿದ್ದು ಅಂಡ ನಮ್ಮನ ಭಕ್ತರಿಗೆ ಮೂಲು ಸಾಧಿ ತೋದ ಜಾತ ಅಂತ ನಂಗೆ ಗೊತ್ತಿತ್ತಿನ. ಅಂಚ ನಮ್ಮ ಬೀಡಿ ಸುತ್ತಿಗೆಡು ಪಾಡ್ನ ಬೋಡು ಪತ್ತಾಯಿನಂದ ದೀಪ ಕೊಡತಿ ಬಂಡೋಡು ಎಂಗ್ಲೆ ಮನಸ್ಸು ಮಾತ್ರ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ ಗೊತ್ತದು. ಆ ಕಟ್ಟಿ ಸಂಬಿಲನ್ನು ಪೂರ್ಣ ಮಾತ್ರ ಕೈತಂದು ಈ ಸೇರ್ನ ಭಕ್ತರಿಗೆ ತುಂಬು ಸಾದಿ ತೋಜಾತ ಬೋಡು ಅಂತ ಕೇಳ್ತಾರೆ.
ಆ ಗಂಧ ಹಾಕೊಳ್ಳಿ, ಅಲ್ಲೇ ಒಮ್ಮೆ ಇಟ್ಟು ಅಂತ ಅಣ್ಣ, ಅಲ್ಲೇ ರೆಡ್ಡಿ ಅವರೊಮ್ಮೆ ನಮಸ್ಕಾರ ಮಾಡಿ, ಅಲ್ಲಿಗೆ ನಮಸ್ಕಾರ ಮಾಡಿ, ಅಲ್ಲಿಂದ ಗಂಧ ಹಾಕೊಳ್ಳಿ. ಆ ಗಂಧನ ಬೇತನ ಪ್ಯಾಕ್ ಮಂತ್ ಕೊಟ್ಟು ನಿನ್ನ ಕೈಗೆ.
ವಿಘ್ನ ವಿನಾಶಕ ಆದಂತಹ ಮಹಾಗಣಪತಿ ದೇವರನ್ನ ಮೊದಲಾಗಿ ಪ್ರಾರ್ಥನೆ ಮಾಡಿ ಮಾಡಿಕೊಳ್ಳುತ್ತಾ ಈ ಸೀಮೆಯ ದೇವರು ಪಂಜ ಪರಿವಾರ ಪಂಚಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ತಾಯಿ ಜಲದುರ್ಗಾ ದೇವಿಗೆ ಪರವಾಗಿ ಪುತ್ತೂರು ಮಹಾಪ್ರಭುವಾರ ಮಹಾಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗ್ರಾಮದೇವರು ಮಹಾವಿಷ್ಣುಮೂರ್ತಿ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಮಣ್ಣಿನಲ್ಲಿ ಈ ಸಾನ್ನಿಧ್ಯದಲ್ಲಿ ನೆಲೆ ನೆಲೆಯಾಗಿರುವಂತಹ ಗ್ರಾಮದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅತ್ಯಂತ ವಿಶೇಷವಾದಂತಹ ದಿನದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಹಳ ಪುರಾತನದ ಇತಿಹಾಸ ಇರುವಂತಹ ಈ ಸಾನ್ನಿಧ್ಯ ದೇವಸ್ಥಾನ ಅಜೀರ್ಣಾವಸ್ಥೆಯಲ್ಲಿದ್ದು ಈ ಭಾಗದ ಪ್ರತಿಯೊಬ್ಬ ಭಕ್ತನ ಆಶಯ ಆಗಿತ್ತು, ಜೀರ್ಣೋದ್ಧಾರ ಆಗಬೇಕು, ಭಕ್ತರ ಬೇಡಿಕೆಗೆ ದೇವರು ತಥಾಸ್ತು ಅಂತ ಹೇಳಿ ಈ ಎಲ್ಲ ಸಂಭ್ರಮದ ಒಂದು ಕಾರ್ಯಕ್ರಮವನ್ನು ಮಾಡುವುದಕ್ಕೆ ದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ಎಲ್ಲ ಇಲ್ಲಿ ಒಂದು ಹಲವಾರು ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ನಡೆದು ಅವರಿಗೆ ದೈವಗಳ ಪ್ರತಿಷ್ಠೆ, ಬ್ರಹ್ಮಕಲಶ, ದೇವತಾ ಕಾರ್ಯಗಳು ನಡೆದು ಹದಿನಾಲ್ಕನೇ ತಾರೀಕಿಗೆ ಅದು ಪ್ರತಿಷ್ಠೆ ಆಗಿ ಹದಿನೈದನೇ ತಾರೀಕಿಗೆ ನೇಮೋತ್ಸವ ಆಗುವಂತ ಎಲ್ಲ ಯೋಗ ಭಾಗ್ಯವನ್ನು ದೇವರು ನಮಗೆ ಕರುಣಿಸಿದ್ರು. ಇಲ್ಲಿಯ ನಮ್ಮ ಊರಿನ ಹುಡುಗ ಪ್ರಶಾಂತ್ ಕೆಡಿಂಜಿ ಬೆಂಗಳೂರಿನಲ್ಲಿದ್ದವ ಅವರ ಸಂಪರ್ಕದಲ್ಲಿ ಸನ್ಮಾನ್ಯ ಗಾಲಿ Janardhan Reddy ಅವರು ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಬರಬೇಕು ಎನ್ನುವಂತಹ ಅಪೇಕ್ಷೆಗೆ ಪೂರಕವಾಗಿ ಅವರನ್ನು ಮಾತಾಡಿಸಿ ಅವರ ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವಂತಹ ದಿನೇಶ್ ಮತ್ತು ತಂಡದವರು ಹೋಗಿ ಅವರಿಗೆ ಆಮಂತ್ರಣವನ್ನು ನೀಡಿ ಅವರು ಹದಿಮೂರನೇ ತಾರೀಕು ಮೇ ಹದಿಮೂರನೇ ತಾರೀಕು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲ ಪೂರ್ವ ನಿರ್ಧಾರವಾದಂತಹ ಕಾರ್ಯಕ್ರಮಗಳು ಎಲ್ಲವೂ ಆಗಿತ್ತು. ಯಾವುದೋ ಒಂದು ವಿಷಗಳಿಗೆಯಲ್ಲಿ ಕಾನೂನಿನ ಕುಣಿಕೆಯಿಂದಾಗಿ ಸನ್ಮಾನ್ಯ ಗಾಲಿ Janardhan Reddy ಅವರಿಗೆ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗಲಿಲ್ಲ. ನಾವೆಲ್ಲ ಅವರ ಹಿತೈಷಿಗಳಾಗಿ ಅವರಿಗೆ ಬರ್ಲಿಕ್ಕಾಗಲಿಲ್ಲ ಎನ್ನುವಂತ ಆ ಒಂದು ನೋವು ನಮಗಿತ್ತು. ವಿಶೇಷವಾಗಿ ಕಾನೂನಿನ ಕುಣಿಕೆ ಅವರಿಗೆ ಸಿಕ್ಕಿರುವಂತದ್ದು ಕೂಡ ನಮಗೆ ಅತ್ಯಂತ ಬೇಸರ, ದುಃಖವನ್ನು ತಂದುಕೊಟ್ಟಂತ ಸಂದರ್ಭ. ಆ ಎಲ್ಲ ಕಾರ್ಯಕ್ರಮ ಬೆಳವಣಿಗೆಗಳ ಮಧ್ಯೆ ನಾವು ಕಾರ್ಯಕ್ರಮವನ್ನು ಮಾಡಿದೆವು. ಕಾರ್ಯಕ್ರಮ ಆಗಿ ನಮ್ಮ ಪ್ರತಿಷ್ಠೆ ಆದ ಮೇಲೆ ಹದಿನೈದನೇ ತಾರೀಕಿಗೆ ನೇಮೋತ್ಸವ, ವಾರ್ಷಿಕ ನೇಮೋತ್ಸವ ಯಾವಾಗಲೂ ಏಪ್ರಿಲ್ ಆಗುವಂಥದ್ದು. ಈ ಒಂದು ವಿಶೇಷ ಬ್ರಹ್ಮಕಲಶದ ಕಾರ್ಯಕ್ರಮದಿಂದ ಬ್ರಹ್ಮಕಲಶ ಆದ ಮೇಲೆ ನೇಮೋತ್ಸವ ಕಾರ್ಯಕ್ರಮವನ್ನು, ದೈವದ ನೇಮೋತ್ಸವ ಕಾರ್ಯಕ್ರಮವನ್ನು ಮಾಡಿದೆವು.
ಇರುವೆರು ಉಳ್ಳಾಕಲ ನೇಮೋತ್ಸವ ಆದ ಮೇಲೆ ನಮ್ಮ ಇಲ್ಲಿಯ ಪ್ರಧಾನ ಗ್ರಾಮ ದೈವ ಅನ್ನುವಂಥದ್ದು ಕೂಡ ನಮಗೆ ಅತ್ಯಂತ ಖುಷಿಯನ್ನು ಕೊಟ್ಟಂತದ್ದು. ಹಾಗಾಗಿ ಆ ಮೂಲಕವಾಗಿ ದೈವದ ಧಾರ್ಮಿಕ ಭಕ್ತಿಯ ಆ ಪರಿಣಾಮಗಳು ಇನ್ನೂ ಹೆಚ್ಚಾಗ್ತಾ ಇದೆ ಎನ್ನುವುದು ಅತ್ಯಂತ ಖುಷಿಯ ವಿಚಾರ. ಇವತ್ತು ಸನ್ಮಾನ್ಯ ಗಾಲಿ Janardhan Reddy ಅವರು ನಮ್ಮಲ್ಲಿ ಕೂಡ ಸಂಪ್ರದಾಯ ಇದೆ, ಪ್ರತಿನಿತ್ಯ ಈ ತುದಿಯ ಬಾಗಿಲನ್ನು ತೆಗೆಯುವುದಿಲ್ಲ. ನಾವು ಸಂಕ್ರಮಣದಿಂದ ಮಾತ್ರ ತಿಂಗಳಿಗೆ ಒಂದು ಸಾರಿ ಇದರ ತುದಿಯ ಬಾಗಿಲನ್ನು ತೆಗೆಯುವಂಥದ್ದು. ಅವತ್ತು ಈ ರೀತಿಯ ಒಂದು ಸೇವೆಯನ್ನು ಮಾಡ್ತೇವೆ. ಹಾಗಾಗಿ ಅದೇ ದಿನ ನೀವು ಕೂಡ ಬಂದಿದ್ದೀರಿ, ನಿಮಗೆ ದೇವರ ನಿಮ್ಮ ಹೆಸರಲ್ಲಿ ಇವತ್ತು ತಮ್ಮಿನ ಸೇವೆಗಳಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ತಮ್ಮ ರಾಜಕೀಯ ಜೀವನ, ಸಾಮಾಜಿಕ ಜೀವನ, ಯಾವುದೇ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳಿದೆ, ಇಲ್ಲಿಯ ದೈವಗಳ ಅನುಗ್ರಹ ಮಾಡಿ ಇನ್ನಷ್ಟು ಉನ್ನತ ಸ್ಥಾನಗಳು ನಿಮಗೆ ಲಭಿಸಲಿ. ಆರೋ ಆರೋಗ್ಯ, ಐಶ್ವರ್ಯ, ಭಾಗ್ಯ, ದಾಂಪತ್ಯ ಜೀವನದಲ್ಲಿ ಸುಖ ಎಲ್ಲವೂ ನಿಮಗೆ ದೊರಕಲಿ ಎನ್ನುವಂತ ಪ್ರಾಂಜಲ ಮನಸ್ಸಿನ ಪ್ರಾರ್ಥನೆಯನ್ನ ನಾವು ದೈವಗಳ ಮುಂದೆ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಗಾಲಿ Janardhan Reddy ಅವರಿಗೆ ನಮ್ಮೂರಿನ ಪುಟ್ಟ ಗೌರವಾರ್ಪಣೆ. ಈಗಾಗಲೇ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಅವರ ಕೈಯಿಂದ ಶಿಲಾನ್ಯಾಸ ನೆರವೇರಿದೆ. ರಾಜಕೀಯ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ, ಉದ್ಯಮ ಕ್ಷೇತ್ರದಲ್ಲಿ ಸಾಧನೆಯ ಉತ್ತುಂಗಕ್ಕೆ ಏರಲಿ, ಅವರ ದಾಂಪತ್ಯ ಜೀವನ, ಕುಟುಂಬ ಜೀವನ ಇನ್ನಷ್ಟು ಸುಖಮಯವಾಗಿ ಸಾಗಲಿ, ಅವರಿಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯವನ್ನು ದೇವರು ಕರುಣಿಸಲಿ ಎನ್ನುವಂತಹ ಆಶಯದ ಜೊತೆಗೆ ವಿಶೇಷವಾಗಿ ಅವರ ಮಗ ಕಿರೀಟಿ ನಾಯಕ ನಟನಾಗಿ ನಟಿಸ್ತಾ ಇರುವಂತಹ ಜೂನಿಯರ್ ಎನ್ನುವಂತ ಚಲನಚಿತ್ರ ನಾಳೆ ನಾಡಿದ್ದು ಜುಲೈ ಹದಿನೆಂಟಕ್ಕೆ ದೇವರ ಅನುಗ್ರಹ ಇರಲಿ ಎನ್ನುವಂತ ಆಶಯದ ಜೊತೆಗೆ ನಾವೆಲ್ಲ ಆ ಸಿನಿಮಾವನ್ನ ನಾವು ಒಮ್ಮೆ ಆದ್ರೂ ಒಮ್ಮೆ ಅಲ್ಲ ಒಂದು ನಾಲ್ಕೈದು ಬಾರಿ ನೋಡುವಂತ.
ಈ ಭೂಮಿ ಮೇಲೆ ಇಲ್ಲೇ ಇದ್ದಾನೆ ಅನ್ನೋಂಥ ಒಂದು ನಂಬಿಕೆ ಬರುವಂಥ ಒಂದು ಪುಣ್ಯಕ್ಷೇತ್ರಗಳು ಇರುವಂಥ ಭೂಮಿ ಇದು. ಸೊ ನಾನು ಇದೇ ಗ್ರಾಮಕ್ಕೆ, ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಶಾಂತ್ ಅವರ ಪ್ರೋಗ್ರಾಮ್ ಆಯಿತು. ಅವರು ಇಲ್ಲಿ ದೈವ ಕಾರ್ಯಕ್ರಮ ನಡೀತಾ ಇದೆ, ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಅಂತ ಕಳೆದ ಮೇ ಹದಿನಾಲ್ಕಕ್ಕೆ ನಾನು ಬರಬೇಕಾಯಿತು. ಆದರೆ ಕೋರ್ಟ್ ವಿಚಾರಗಳು ನಿಮ್ಗೆ ಗೊತ್ತಿದೆ. ಸೊ ನಾನು ಮತ್ತೆ ಒಂದು ಕಾನೂನಿನ ಕಾನೂನಿನ ಸಂಕಷ್ಟದಲ್ಲಿದ್ದಾಗ ಇಡೀ ಗ್ರಾಮದವರು ನಾನು ಈ ಕಾರ್ಯಕ್ರಮಕ್ಕೆ ಬರದೇ ಹೋದರೂ ಕೂಡ ಪ್ರತಿಯೊಬ್ಬರು ಕೂಡ ಕಾರ್ಣಿಕದ ಒಂದು ಪ್ರಶ್ನೆಯನ್ನ ಕೇಳಿ, ದೈವ ವಾಕ್ಯ ಅಂದರೆ ಒಂದು ಮೂವತ್ತು ದಿವಸದ ಒಳಗಡೆ ಅವರು ಹೊರಗಡೆ ಬರ್ತಾರೆ ಅಂತ ಹೇಳಿರುವಂಥದ್ದು.
ಅದಕ್ಕೆ ತಕ್ಕ ಹಾಗೇನೆ ನಾನು ಮೂರು ದಿವಸ ಮುಂಚೆನೆ ಹೊರಗಡೆ ಬಂದಿರೋದು. ಮತ್ತು ಇವತ್ತು ಇಲ್ಲಿ ಈ ಭಾಗದಲ್ಲಿ ಒಂದು ಸಂಕ್ರಮಣದ ವಿಶೇಷವಾದ ದಿನ ಆಗಿರೋ ಕಾರಣ ಇವತ್ತು ಬಂದು ಆ ದೈವಕ್ಕೆ ಕೃತಜ್ಞತೆಗಳನ್ನ ಭಕ್ತಿಪೂರ್ವಕವಾಗಿ ಸಲ್ಲಿಸೋದಕ್ಕೆ ನಾನು ಇಲ್ಲಿಗೆ ಬಂದೆ.
ಅದರ ಜೊತೆಗೆ ಮುಂದಕ್ಕೆ ಹೇಗೆ ಒಂದಷ್ಟು ವಾಗ್ದಾನವನ್ನು ಕೂಡ ಮಾಡಿದ್ದೀರಿ.
ಅಂದ್ರೆ ಇಲ್ಲಿ ಅವ್ರು ಇವತ್ತೇನು ಒಂದು ಸಣ್ಣ ಕಾರ್ಯಕ್ರಮ ದೇವಸ್ಥಾನಕ್ಕೆ ಸಂಬಂಧ ಮಾಡ್ತಾ ಇದ್ದಾರೆ, ಅದ ಇದರಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೇನೆ ನನ್ನ ಸೇವೆ ಮಾಡೋದಕ್ಕೆ.
ಸರ್, ಇದರ ಹೊರತಾಗಿ.
ಮೊದಲೇ ನಂಬಿಕೆ ಇತ್ತಾ ನಿಮಗೆ ದೈವದ ಬಗ್ಗೆ? ಮೊದಲೇ ನಂಬಿಕೆ ಇತ್ತಾ ದೈವದ ಬಗ್ಗೆ? ಏನು ಗೊತ್ತಿತ್ತು ದೈವದ ಬಗ್ಗೆ?
ನಾವು ಎಲ್ಲರೂ ಕೂಡ, ನೀವು, ನಾನು, ನಾವೆಲ್ಲರೂ ಕೂಡ ನೋಡಿ, ಇವತ್ತು ಈ ಜಗತ್ತಲ್ಲಿ ನಾವು ಹಸು ಪಕ್ಷಿಗಳು ಎಂಬತ್ತೆರಡು ಲಕ್ಷ ಕೋಟಿ ಜೀವರಾಶಿಗಳು ಒಂದು ಕಡೆ ಇದ್ರೆ ಅದರಲ್ಲಿ ಒಂದು ಮಾನವ ಜನ್ಮ ಅನ್ನುವಂಥದ್ದು ಅತ್ಯಂತ ಉತ್ತಮವಾಗಿರುವಂಥದ್ದು. ಸೊ ನಾವು ಆ ದೈವವನ್ನ, ಭಗವಂತನ ನಂಬೇ ನಾವು ಜೀವನ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ವಿಧಿ ಅನ್ನೋದು ಅವ್ರು ಏನು ನಮ್ಮ ಹಣೆ ಬರಹದಲ್ಲಿ ಬರೆದಿರ್ತಾರೆ ಅದ್ರ ಪ್ರಕಾರ ಹೋಗ್ತಾ ಇರ್ತೀವಿ. ಹಾಗಾಗಿ ದೈವದ ಮೇಲೆ ನನಗೆ ಮೊದಲಿಂದ ಕೂಡ ನಂಬಿಕೆ ಮತ್ತು ವಿಶ್ವಾಸ. ಮತ್ತು ಈ ಭಾಗದ ಜನರು ಯಾರು ನನಗೆ ಇಲ್ಲಿ ಬಂಧು ಬಳಗ ಸ್ನೇಹಿತರು ಕೂಡ ಅಲ್ಲ. ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತ ಪ್ರಶಾಂತ್ ತಮ್ಮ ಗ್ರಾಮದಲ್ಲಿ ಆಗ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೋಸ್ಕರ ನನ್ನನ್ನು ಪ್ರೀತಿಯಿಂದ ಗ್ರಾಮದವರು ಬಂದು ಆಹ್ವಾನ ಮಾಡಿದ್ದಕ್ಕೆ ನಾನು ಬರದೇ ಇರೋ ಸಮಯದಲ್ಲೂ ಕೂಡ ಆ ದೈವದಲ್ಲಿ ನನ್ನ ಬಗ್ಗೆ ಪ್ರಾರ್ಥನೆ ಮಾಡಿರೋದು, ಆ ಋಣ ತೀರಿಸ್ಕೊಳ್ಳೋ ಪ್ರಯತ್ನದಲ್ಲೇ ನಾನು ಇವತ್ತು ಗ್ರಾಮಕ್ಕೆ ಬಂದಿರೋದು.